Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ಹೇಗೆ ನೀರು ಹರಿಯುವಾಗ ಎದುರಿಗೆ ಬರುವ ಕಸ, ಕಡ್ಡಿ, ಕಲ್ಲು, ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿಯನ್ನು ತಲುಪುತ್ತದೆಯೋ ಹಾಗೆ ನಾವು ನಮ್ಮ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕುನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರವನ್ನು ಮುಟ್ಟಬೇಕು. ಜೀವನದಲ್ಲಿ ಅವರವರು ಮಾಡಿದ್ದು ಅವರವರೇ ಅನುಭವಿಸುತ್ತಾರೆ. ಏರಿದವನು ಇಳಿಯಲೇಬೇಕು, ಮೆರೆದವನು ಅಳಿಯಲೇಬೇಕು, ಉರಿದವನು ಆರಲೇಬೇಕು. ಇನ್ನೊಬ್ಬರಿಗೆ ಕಷ್ಟ ಕೊಟ್ಟವರು ಜೀವನ ಪೂರ್ತಿ ಕಷ್ಟಕ್ಕೆ ಗುರಿಯಾಗಲೇಬೇಕು. ಹಾಗೆಯೇ ನಾನು ನನ್ನವರು ಅಂದವರು ನೋವು ಅನುಭವಿಸಲೇಬೇಕು. ಆಸೆಪಟ್ಟವರು ನಿರಾಶೆಯಾಗಲೇಬೇಕು. ಖಡ್ಗದಿಂದ ಯುದ್ಧ ಮಾಡಿದವರು ಬೇರೆಯವರ ಖಡ್ಗದಿಂದ ಸಾಯಲೇಬೇಕು. ಮಾಟಮಂತ್ರದಿಂದ ಸಂಚು ಮಾಡಿದವರು ಅದೇ ತಂತ್ರದಿಂದ ಸರ್ವಸ್ವವನ್ನು ಕಳೆದುಕೊಳ್ಳಬೇಕು. ನೀವೇನು ಎಂದು ನಿಮಗೆ ಗೊತ್ತಿದ್ದರೆ ಸಾಕು, ಯಾರ ಅಭಿಪ್ರಾಯಕ್ಕೂ ಕಾಯಬೇಡಿ. ಯಾಕೆಂದರೆ ಎಲ್ಲವನ್ನೂ ಮೆಚ್ಚಿಸಲು ಹೋದರೆ ಮುಂದೊಂದು ದಿನ ನಾವೇ ಹುಚ್ಚರಾಗುತ್ತೇವೆ. ಇಲ್ಲಿ ಮೆಚ್ಚಿ ಮಾತನಾಡುವವರಿಗಿಂತ ಚುಚ್ಚಿ ಮಾತನಾಡುವವರೇ ಹೆಚ್ಚು. ಜೀವನದಲ್ಲಿ ಕೆಲವು ಬಾರಿ ನಾವು ಯಾವುದೇ ರೀತಿಯ ತಪ್ಪು ಮಾಡದೇ ಇದ್ದರೂ ಕೆಟ್ಟವರಾಗುತ್ತೀವಿ. ಯಾಕೆಂದರೆ ಜನರು ಬಯಸಿದಂತೆ ನಾವು ಇಲ್ಲ ಎನ್ನುವ ಕಾರಣಕ್ಕೆ. ಆತ್ಮಕ್ಕೆ ಜನನವೂ ಇಲ್ಲ, ಮರಣವೂ ಇಲ್ಲ, ಅದು ನಶ್ವರ. ಆತ್ಮ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಚಲಿಸುತ್ತದೆ. ಹಾಗಾಗಿ ಸಾವಿಗೆ ಭಯಪಡಬಾರದು. ಮಾನವನಾಗಿ ನಾವು ಏನು ಮಾಡಬೇಕು ಎಂಬುದನ್ನು ನಿರ್ಧರಿಸಬೇಕು. ಏನು ಕೊಡಬೇಕೆಂದು ಭಗವಂತನಾಗಿ ಅವನು ನಿರ್ಧರಿಸುತ್ತಾನೆ. ಜೀವಕ್ಕೆ ನೆಮ್ಮದಿ ಕೊಡುವ ಜಾಗ ಎಂದರೆ ಅದು ಅಪ್ಪನ ಹೆಗಲು, ಹಾಗೆಯೇ ಅಮ್ಮನ ಮಡಿಲು. ಇವೆರಡೂ ಸ್ವರ್ಗಕ್ಕಿಂತಲೂ ಮಿಗಿಲು. ಆಲೋಚನೆ ಮತ್ತು ಉದ್ದೇಶ ಉತ್ತಮವಾಗಿರುವ ವ್ಯಕ್ತಿಗಳಿಗೆ ದೇವರು ಖಂಡಿತವಾಗಿಯೂ ಸಹಾಯ ಮಾಡಲು ಒಂದಲ್ಲ ಒಂದು ರೂಪದಲ್ಲಿ ಬಂದೇ ಬರುತ್ತಾನೆ. ಎಲ್ಲರನ್ನೂ ಪ್ರೀತಿಸಿ, ಆದರೆ ಕೆಲವರನ್ನು ಮಾತ್ರ ನಂಬಿ. ಪ್ರಪಂಚದಲ್ಲಿ ಎಲ್ಲವೂ ಸತ್ಯ, ಆದರೆ ಎಲ್ಲರೂ ಸತ್ಯವಂತರಲ್ಲ. ಸಂಪೂರ್ಣ ಜಗತ್ತನ್ನು ಬೇಕಾದರೂ ಗೆಲ್ಲಬಹುದು ಸಂಸ್ಕಾರ ಹೊಂದಿದ್ದರೆ. ಹಾಗೆಯೇ ಗೆದ್ದ ಜಗತ್ತನ್ನೇ ಕಳೆದುಕೊಳ್ಳಬಹುದು ಅಹಂಕಾರ ಹೊಂದಿದ್ದರೆ. ನಾಳೆ ಎಂಬುದು ಶತ್ರು, ಹಾಗೆಯೇ ಇವತ್ತು ಎಂಬುದು ಸಂಬಂಧಿಕರು, ಈಗ ಎಂಬುದೇ ಮಿತ್ರ, ಈ ಕ್ಷಣ ಎಂಬುದೇ ಜೀವನ. ಜೀವನವನ್ನು ತನಗೆ ಯೋಗ್ಯವಾಗುವಂತೆ ಮಾಡುವ ಬದಲು ತನ್ನನ್ನು ತಾನೇ ಜೀವನಕ್ಕೆ ಯೋಗ್ಯವಾಗಿಸುವುದೇ ಯಶಸ್ಸು ಹಾಗೂ ಸುಖದಡಿಯಲ್ಲಿ ಇರುವುದೇ ಏಕೈಕ ಮಾರ್ಗ.
ನೀವು ಸುಖವಾಗಿರುವಾಗ ನಾಲ್ಕೈದು ಜನರಿಗೆ ಸಹಾಯ ಮಾಡಿ, ಯಾಕೆಂದರೆ ಇದೇ ಉಪಕಾರವು ನಿಮ್ಮ ಕಷ್ಟದಲ್ಲಿ ನಿಮ್ಮನ್ನು ಕಾಪಾಡುವ ವರದಾನವಾಗಬಲ್ಲದು. ಒಂದು ನಿಜವಾದ ಸಂಬಂಧ ಒಂದು ಒಳ್ಳೆಯ ಪುಸ್ತಕವಿದ್ದಂತೆ. ಅದು ಎಷ್ಟೇ ಹಳೆಯದಾದರೂ ಅದರಲ್ಲಿ ಬರೆದಿರುವ ಪದಗಳು ಎಂದಿಗೂ ಬದಲಾಗುವುದಿಲ್ಲ. ನೀವು ಒಂದು ವೇಳೆ ಎಲ್ಲರೂ ನಿಮ್ಮನ್ನು ಪ್ರೀತಿಸಬೇಕು ಎಂದು ಬಯಸಿದ್ದಲ್ಲಿ ನೀವೇ ಮೊದಲು ನಿಮ್ಮನ್ನು ಪ್ರೀತಿಸುವುದನ್ನು ಆರಂಭಿಸಿ. ಯಾಕೆಂದರೆ ನೀವು ಬಿತ್ತಿದರೆ ಮಾತ್ರ ನಿಮಗೆ ಅದರ ಫಲ ಸಿಗುವುದು. ಜೀವನದಲ್ಲಿ ಸಂಬಂಧಗಳು ತೀರಾ ಹಳಸಿ ಹೋಗುವ ಮುನ್ನ ದೂರವಾಗುವುದೇ ಚೆನ್ನ. ಇಲ್ಲವಾದರೆ ಉಳಿಯಬಹುದಾದ ಕೆಲವು ಸಿಹಿ ನೆನಪುಗಳು ಕೂಡ ಕಹಿಯಾಗಿ ಕಾಡಬಹುದು. ನೆನಪಿಡಿ ಸ್ನೇಹಿತರೆ, ಮುತ್ತು ಯಾವಾಗಲೂ ಸಮುದ್ರದ ತಳದಲ್ಲಿಯೇ ಇರುತ್ತದೆ. ತನ್ನನ್ನು ಯಾರೂ ನೋಡಬಾರದು ಅಂತಲ್ಲ, ಯೋಗ್ಯತೆ ಇರುವವರಿಗೆ ಮಾತ್ರ ಕಾಣಿಸುವುದು ಅಂತ. ಯಾವಾಗಲೂ ಒಳ್ಳೆಯದನ್ನೇ ಮಾತನಾಡಿ, ಒಳ್ಳೆಯದನ್ನೇ ಯೋಚನೆ ಮಾಡಿ, ಹಾಗೆಯೇ ಒಳ್ಳೆಯದನ್ನೇ ಮಾಡಿ. ಯಾಕೆಂದರೆ ಬೇರೆಯವರಿಗೆ ನೀವು ಏನು ನೀಡುವಿರೋ ಅದೇ ನಿಮಗೆ ಮರಳಿ ಬರುತ್ತದೆ. ಈ ಜಗತ್ತಿನಲ್ಲಿ ಮನುಷ್ಯನನ್ನು ಕಂಡರೆ ಮನುಷ್ಯನಿಗೆ ಆಗುವುದಿಲ್ಲ. ಯಾಕೆಂದರೆ ಎಲ್ಲಿ ಅವನು ತನ್ನ ಸಮಾನವಾಗಿ ಬೆಳೆದು ನಿಲ್ಲುತ್ತಾನೆ ಎಂಬ ಸ್ವಾರ್ಥದಿಂದ. ಅನ್ಯರು ನಿಮಗೆ ಅವಮಾನಿಸುತ್ತಾರೆ ಎಂದು ನೀವು ಎಂದಿಗೂ ಕುಗ್ಗಬೇಡಿ. ನಿಂದಕರಿಗೆ ವಜ್ರ ಮತ್ತು ಗಾಜಿನ ವ್ಯತ್ಯಾಸವೇ ತಿಳಿದಿರುವುದಿಲ್ಲ. ಯಾರು ನಿಮ್ಮ ಜೀವನದಲ್ಲಿ ನಿಮಗೆ ಸಿಗಲೇಬೇಕು ಎಂದು ಸಮಯ ನಿಶ್ಚಯವಾಗಿರುತ್ತದೆಯೋ ಅವರು ಭವಿಷ್ಯದಲ್ಲಿ ಒಂದಲ್ಲ ಒಂದು ದಿನ ಹಾಗೂ ಒಂದಲ್ಲ ಒಂದು ಕಾರಣದಿಂದ ಸಿಕ್ಕೇ ಸಿಗುತ್ತಾರೆ. ಬೆಲೆಯಿಲ್ಲದ ಮಾತುಗಳನ್ನು ಆಡಿ ನಿಮ್ಮ ಬೆಲೆಯನ್ನು ಕಳೆದುಕೊಳ್ಳುವ ಬದಲು ಮಾತು ಬಂದರೂ ಮೂಕನಂತಿರುವುದು ಒಳ್ಳೆಯದು. ಜೇನುತುಪ್ಪ ಎಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ. ಆದರೆ ಜೇನುನೊಣಗಳಿಂದ ಕಚ್ಚಿಸಿಕೊಳ್ಳಲು ಯಾರಿಗೂ ಇಷ್ಟವಿಲ್ಲ. ಸುಖ ಎಲ್ಲರಿಗೂ ಇಷ್ಟ, ಆದರೆ ಕಷ್ಟ ಯಾರಿಗೂ ಇಷ್ಟವಿಲ್ಲ. ಜೀವನದಲ್ಲಿ ಅವಮಾನ ಮಾಡಿದವರ ಪ್ರತಿಯೊಬ್ಬರ ಮುಖದ ನೆನಪಿದೆ, ಆದರೆ ಸರಿಯಾದ ಸಮಯಕ್ಕೆ ಕಾಯುತ್ತಿದ್ದೇನೆ ಅಷ್ಟೇ. ನಿಮಗೇನಾದರೂ ಸ್ವೀಕರಿಸುವ ಮನಸ್ಸಿದ್ದರೆ ಸದ್ಗುಣಗಳನ್ನು ಸ್ವೀಕರಿಸಿ, ಈಜುವ ಮನಸ್ಸಿದ್ದರೆ ಜ್ಞಾನಸಾಗರದಲ್ಲಿ ಈಜಿ, ನಡೆಯುವ ಮನಸ್ಸಿದ್ದರೆ ಸನ್ಮಾರ್ಗದಲ್ಲಿ ನಡೆಯಿರಿ. ಮಾತನಾಡುವುದಿದ್ದರೆ ಸತ್ಯವನ್ನೇ ಮಾತನಾಡಿ, ಆಡುವುದಿದ್ದರೆ ಅನುಭವದ ಮಾತುಗಳನ್ನೇ ಆಡಿ, ಕೇಳುವುದಿದ್ದರೆ ಸದುಪದೇಶಗಳನ್ನೇ ಕೇಳಿ, ದೊರಕಿಸುವುದಿದ್ದರೆ ಜಯವನ್ನೇ ದೊರಕಿಸಿ. ನಿಲ್ಲದ ಮನಸ್ಸನ್ನು ನಿಲ್ಲುವ ಮನಸ್ಸಿನಿಂದ ಮುಚ್ಚಿಡುವ ಹುಚ್ಚುತನ ಮನುಷ್ಯನಲ್ಲಿ ಅಲ್ಲದೆ ಸೃಷ್ಟಿಯ ಬೇರೆ ಯಾವ ಜೀವಿಯಲ್ಲಿಯೂ ಇಲ್ಲ.
ಯಾವ ವ್ಯಕ್ತಿ ದುರ್ಬಲತೆಯಿಂದ ಸೋಲುವುದಿಲ್ಲವೋ, ಯಾರು ಪ್ರಯತ್ನ ಪಡುವ ಸಾಹಸವನ್ನು ಹೊಂದಿರುವರೋ ಅವರು ದುರ್ಬಲತೆಯನ್ನು ಮೀರಿ ಬೆಳೆಯುತ್ತಾರೆ. ಆರ್ಥಿಕ ಸ್ಥಿತಿ ತುಂಬಾ ಚೆನ್ನಾಗಿದ್ದರೂ ಕೂಡ ಜೀವನ ನಿಜವಾದ ಸಂತೋಷವನ್ನು ಅನುಭವಿಸುವುದಕ್ಕೆ ಮಾನಸಿಕ ಸ್ಥಿತಿ ಚೆನ್ನಾಗಿರುವುದು ಅಷ್ಟೇ ಅವಶ್ಯಕತೆ. ಕೆಲವರು ಎಲ್ಲರೂ ನಮ್ಮವರೇ ಎಂಬ ಭ್ರಮೆಯಲ್ಲಿ ಇರುತ್ತಾರೆ. ಹಿಂದೆ ತಿರುಗಿ ನೋಡಿದಾಗ ನಮ್ಮ ನೆರಳು ಮಾತ್ರ ಇರುತ್ತದೆ. ಕುಂಬಾರನು ಮಾಡಿದ ಹಣತೆಯಲ್ಲಿ, ದಲಿತನು ಬೆಳೆದ ಹತ್ತಿಯಲ್ಲಿ, ಮಡಿವಾಳನು ಮಾಡಿದ ದಾರದಿಂದ, ಗಾಣಿಗನು ತೆಗೆದ ಎಣ್ಣೆಯಿಂದ, ಬ್ರಾಹ್ಮಣನು ದೀಪವನ್ನು ಹಚ್ಚುವಾಗ, ಭಗವಂತನೇ ಅದನ್ನು ಮೆಚ್ಚುವಾಗ ಕುಲವೆಂಬುದು ಎಲ್ಲಿದೆ? ಸಮಾಜವನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಲು ಏನು ಮಾಡಬೇಕು ಎನ್ನುವ ಪ್ರಶ್ನೆಗೆ ಪರಮಾತ್ಮ ಹೇಳುತ್ತಾನೆ, ಕಾಲು ಎಳೆಯುವುದನ್ನು ಬಿಟ್ಟು ಕೈ ಹಿಡಿದು ಮೇಲೆತ್ತಬೇಕು ಎಂದು. ಜೀವನಕ್ಕೆ 5 ಕಠೋರ ಸತ್ಯಗಳು. ನಿಮ್ಮ ದುಃಖವನ್ನು ಮರೆಮಾಡಿ, ಯಾರೂ ಇಲ್ಲಿ ಕಾಳಜಿ ವಹಿಸುವುದಿಲ್ಲ. ವೈಯಕ್ತಿಕ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಿ, ಯಾಕೆಂದರೆ ಪ್ರತಿಯೊಬ್ಬರು ನಿಮಗೆ ಒಳ್ಳೆಯದನ್ನೇ ಬಯಸುವುದಿಲ್ಲ. ಶಾಂತವಾಗಿರಿ, ಇಲ್ಲಿ ಯಾವುದೂ ಶಾಶ್ವತವಲ್ಲ. ಒಂಟಿಯಾಗಿರುವುದನ್ನು ಕಲಿಯಿರಿ, ಎಲ್ಲರೂ ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವುದಿಲ್ಲ. ನಿಮ್ಮ ಸಮಯವನ್ನು ಗೌರವಿಸಿ, ಅದು ಹಿಂತಿರುಗಿ ಬರುವುದಿಲ್ಲ. ನಿಮ್ಮ ಕಷ್ಟದ ಸಮಯದಲ್ಲಿ ಯಾವಾಗಲೂ ಈ ಮಾತನ್ನು ನೆನಪಿಟ್ಟುಕೊಳ್ಳಿ. ನೋವಿನ ಅಂತ್ಯವಾಗುತ್ತದೆ, ಕಣ್ಣೀರು ನಿಲ್ಲುವ ಸಮಯ ಬರುತ್ತದೆ, ಕಷ್ಟದ ಸಮಯ ಕಳೆದು ಹೋಗುತ್ತದೆ. ತಾಳ್ಮೆಯಿಂದ ಇರಿ, ಮುಂದೆ ಸಾಗುತ್ತಲೇ ಇರಿ. ನಿಮ್ಮ ಮನಸ್ಸಿನ ಶಕ್ತಿಯನ್ನು ಚಿಂತೆ ಮಾಡಲು ಉಪಯೋಗಿಸಬೇಡಿ, ಆ ಶಕ್ತಿಯನ್ನು ನಂಬಿಕೆಗೆ ಉಪಯೋಗಿಸಿ. ಭಗವಂತ ಎಲ್ಲವನ್ನೂ ಹಣೆಯಲ್ಲಿ ಬರೆದಿದ್ದಾನೆಂದರೆ ಪ್ರಯತ್ನಪಟ್ಟು ಪ್ರಯೋಜನ ಏನು ಎಂದು ಸುಮ್ಮನೆ ಕೂರುವುದಲ್ಲ. ಯಾರಿಗೆ ಗೊತ್ತು, ಪ್ರಯತ್ನ ಪಟ್ಟರೇನೇ ಸಿಗುವುದು ಎಂದು ಹಣೆ ಬರಹದಲ್ಲಿ ಬರೆದಿದ್ದರೆ ಕೇವಲ ತೋರಿಸಿಕೊಳ್ಳುವುದಕ್ಕೆ ಒಳ್ಳೆಯವರಾಗಬೇಡಿ. ಭಗವಂತನು ನಮ್ಮೆಲ್ಲರನ್ನೂ ಹೊರಗಡೆಯಿಂದ ಅಲ್ಲ, ಒಳಗಡೆಯಿಂದಲೂ ನೋಡುತ್ತಿರುತ್ತಾನೆ. ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನದಿಂದ ಇರುವವರಿಗೆ ಜೀವನದಲ್ಲಿ ಯಾವ ಭಯವೂ ಇರುವುದಿಲ್ಲ. ಅವಸರದಲ್ಲಿ ಒಬ್ಬರ ಮೇಲೆ ಮಾಡಿದ ವಿಶ್ವಾಸ, ಪ್ರಯತ್ನವೇ ಇಲ್ಲದೆ ಮಾಡಿದ ಭರವಸೆ, ಇವೆರಡರ ಪರಿಣಾಮ ಮೋಸವೇ ಆಗಿರುತ್ತದೆ. ಸತ್ಯದ ದಾರಿಯಲ್ಲಿಯೇ ಹೋಗಿ. ಏಕೆಂದರೆ ನೀವು ನಡೆಯುವಾಗ ಒಂದು ವೇಳೆ ಎಡವಿ ಪಾತಾಳಕ್ಕೆ ಬಿದ್ದರೂ ನಿಮ್ಮನ್ನು ಕಾಪಾಡಲು ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಬಂದೇ ಬರುತ್ತಾನೆ. ಸುಳ್ಳು ಎಂಬುದು ಕೆಂಡದ ಹಾಗೆ ಹೊಳೆಯುತ್ತದೆ, ಆದರೆ ಸುಡುತ್ತದೆ.
ಹಾಗೆಯೇ ಕ್ರಮೇಣ ಬೂದಿಯಾಗುತ್ತದೆ. ಸತ್ಯ ಎಂಬುದು ಮಾಣಿಕ್ಯದ ಹಾಗೆ ಹೊಳೆಯುತ್ತದೆ, ಆದರೆ ಸುಡುವುದಿಲ್ಲ. ಮಹತ್ತರವಾದ ಶಾಶ್ವತವಾದ ಬೆಲೆಯನ್ನು ಹೊಂದಿರುತ್ತದೆ. ಜೀವನದಲ್ಲಿ ನೀವು ಬಾಗುವುದರಿಂದ ಒಂದು ಒಳ್ಳೆಯ ಸಂಬಂಧ ಉಳಿಯುತ್ತದೆ ಎನ್ನುವುದೇ ಆದರೆ ಬಾಗಿಬಿಡಿ. ಆದರೆ ಪ್ರತಿ ಬಾರಿಯೂ ನೀವೇ ಬಾಗುವುದಾದರೆ ಬಾಗುವುದನ್ನೇ ಬಿಟ್ಟು ಬಿಡಿ. ಜೀವನದಲ್ಲಿ ಕಷ್ಟ ಬಂದಾಗ ನಾವು ಯಾರ ಬಳಿಯಲ್ಲಿ ಸಲಹೆ ತೆಗೆದುಕೊಳ್ಳುತ್ತೇವೆ ಎನ್ನುವುದು ತುಂಬಾನೇ ಮುಖ್ಯ. ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಎಂಬ ಜಾಗವಿದೆ, ಸೋತವನಿಗೂ ಇಂತಹವನ ಜೊತೆ ಸೆಣಸಾಡಿ ಸೋತ ಎಂಬ ಜಾಗವಿದೆ. ಆದರೆ ನಿಂತುಕೊಂಡು ನೋಡುವವನಿಗೆ, ಆಡಿಕೊಂಡು ನಗುವವನಿಗೆ ಚರಿತ್ರೆಯಲ್ಲಿ ಯಾವ ಜಾಗವೂ ಇಲ್ಲ. ದೇವರಿಗೆ ಹೇಳಬೇಡಿ ನನ್ನ ಬಳಿ ಸಮಸ್ಯೆಗಳು ತುಂಬ ಇವೆ ಎಂದು. ಸಮಸ್ಯೆಗಳಿಗೇ ಹೇಳಿ ನನ್ನ ಬಳಿ ದೇವರಿದ್ದಾನೆ ಎಂದು. ನಿಮ್ಮ ಕೆಲಸ ಮತ್ತು ದೇವರನ್ನು ಪ್ರೀತಿಸಿ, ಯಾಕೆಂದರೆ ಇದೆರಡರಿಂದ ನಿಮಗೆ ಎಂದಿಗೂ ಜೀವನದಲ್ಲಿ ಮೋಸವಾಗುವುದಿಲ್ಲ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳು ಇಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನೆಮ್ಮದಿ ಇಲ್ಲ. ಇವತ್ತಿನ ಎಲ್ಲ ಮನುಷ್ಯರಲ್ಲಿ ಎಲ್ಲವೂ ಇದೆ, ಆದರೆ ಶಾಂತಿ ಮಾತ್ರ ಇಲ್ಲ. ಒಬ್ಬರಿಗೆ ನೀವು ಎಷ್ಟು ಬೇಕಾದರೂ ನಿಂದಿಸಿ, ಆದರೆ ಸತ್ಯವನ್ನು ತಿಳಿದು ನಿಂದಿಸಿ. ಆದರೆ ನೀವು ನಿಂದಿಸಿದ್ದು ಅಸತ್ಯವಾಗಿದ್ದರೆ ನೀವು ನಿಂದಿಸಿದವರ ಕಣ್ಣೀರಿನಿಂದಲೇ ನಿಮ್ಮ ಸರ್ವನಾಶ ಎಂಬುದನ್ನು ಮರೆಯಬೇಡಿ. ಯಾವುದು ನಿಮ್ಮ ಭಾಗ್ಯದಲ್ಲಿ ಇದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿಮ್ಮದಲ್ಲವೋ ಅದು ನೀವು ಎಷ್ಟೇ ಪ್ರಯತ್ನಪಟ್ಟರೂ ಸಿಗುವುದಿಲ್ಲ. ಚಿಂತೆ ಬಿಟ್ಟು ಬಿಡಿ, ಬಂದದ್ದನ್ನೆಲ್ಲವನ್ನು ಬಂದಂತೆ ಸ್ವೀಕರಿಸಿ. ಕೋಪ ನಮ್ಮ ಜೀವನದ ದೊಡ್ಡ ಶತ್ರು. ಒಬ್ಬ ವ್ಯಕ್ತಿ ಸರಿ ಅಥವಾ ತಪ್ಪುಗಳನ್ನು ಕೋಪದಲ್ಲಿಯೇ ಮರೆತು ಬಿಡುತ್ತಾನೆ. ಯಶಸ್ಸು ಕಾಣಲು ಉತ್ತಮ ಮಾರ್ಗವೆಂದರೆ ದಿನದಿಂದ ದಿನಕ್ಕೆ ಸ್ವಲ್ಪ ಸ್ವಲ್ಪವೇ ಸುಧಾರಿಸಿಕೊಳ್ಳುತ್ತಾ ಹೋಗುವುದು. ಸ್ನೇಹಿತರೆ, ಇಂದಿನ ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.